ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Techy Shreeram Kannada YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಆಪ್ ಲಾಕ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ಈ ಒಂದು ಆಪ್ ಲಾಕ್ ಬಗ್ಗೆ ಇದುವರೆಗೂ ನೈಂಟಿ ಏಟ್ ಪರ್ಸೆಂಟ್ ಜನಕ್ಕೆ ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಗೆ ಈ ಒಂದು ಆಪ್ ಲಾಕ್ ಗೊತ್ತಿದ್ರೆ ನಿಜವಾಗ್ಲೂ ನೀವೇ ಒಂದ್ಸಲಿ ಕನ್ಫ್ಯೂಸ್ ಆಗೋಗ್ತೀರಾ, ಈ ರೀತಿ ಆಪ್ ಲಾಕ್ ಕೂಡ ಇದೆಯಾ ಗುರು ಅಂತ. ನಾನು ಡೈರೆಕ್ಟ್ ಮಾತಾಡಕ್ ಹೋಗಲ್ಲ, ಫಸ್ಟ್ ನಿಮ್ಗೆ ತೋರಿಸ್ತೀನಿ ಯಾವ ತರ ಇದು ವರ್ಕ್ ಆಗುತ್ತೆ ಅಂತ. ನೀವು ಇದುವರೆಗೂ ಪ್ಯಾಟರ್ನ್ ಲಾಕ್ ಆಗಿರ್ಬೋದು, ಪಿನ್ ಲಾಕ್ ಆಗಿರ್ಬೋದು, ಫಿಂಗರ್ ಪ್ರಿಂಟ್ ಲಾಕ್ ಆಗಿರ್ಬೋದು, ಫೇಸ್ ಲಾಕ್ ಆಗಿರ್ಬೋದು, ಈ ರೀತಿ ಒಂದು ಆಪ್ ಲಾಕ್ ಅನ್ನ ನೋಡ್ತೀರಾ. ಆದ್ರೆ ಈ ಒಂದು ಆಪ್ ಲಾಕ್ ಅನ್ನ ಒಂದ್ಸಲಿ ನೋಡಿ ಪಕ್ಕ ನೀವೇ ಶಾಕ್ ಆಗಿ ಹೋಗ್ತೀರಾ. ಡೈರೆಕ್ಟ್ ಆಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ಗ್ಯಾಲರಿನ ಓಪನ್ ಮಾಡ್ತೀನಿ. ನೋಡ್ಬೋದು, ಇಲ್ಲಿ ಕೆಳಗಡೆ ನೋಡ್ಬೋದು ಗ್ಯಾಲರಿ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೋಡ್ತಿದ್ರೆ ಗ್ಯಾಲರಿನ ಓಪನ್ ಮಾಡ್ತೀನಿ, ಅದು ಓಪನ್ ಆಗ್ತದೆ. ಡೈರೆಕ್ಟ್ ಆಗಿ ಈ ರೀತಿ ಒಂದು ಮಿಸ್ಟರ್ ಬಿನ್ ಫೋಟೋ ಕೂಡ ಬರ್ತಿದೆ. ಇದನ್ನ ನಾನು ಯಾವ ತರ ಅನ್ಲಾಕ್ ಮಾಡಬೇಕು ಅಂತ ಅದು ಕೂಡ ತಿಳಿಸ್ಕೊಡ್ತೀನಿ. ಅದಾದ್ಮೇಲೆ ಮತ್ತೆ ಇಲ್ಲಿ ಕ್ಯಾಂಡಿ ಕ್ರಶ್ ಒಂದು ಗೇಮ್ ಅನ್ನು ಓಪನ್ ಕೂಡ ಮಾಡ್ತೀನಿ. ನೋಡ್ಬೋದು, ಇದಕ್ಕೆಲ್ಲ ಕೂಡ ನಾನು ಆಪ್ ಲಾಕ್ ಅನ್ನ ಕೂಡ ಇಟ್ಟಿದ್ದೀನಿ. ಕ್ಯಾಂಡಿ ಕ್ರಶ್ ಗೇಮ್ ಅನ್ನು ಓಪನ್ ಮಾಡ್ತೀನಿ. ನೋಡ್ಬೋದು, ಡೈರೆಕ್ಟ್ ಆಗಿ ಈ ರೀತಿಯ ಒಂದು ಫೋಟೋ ಕೂಡ ಬರ್ತಿರುವಂತದ್ದು. ಆದ್ರೆ ಇದೆಲ್ಲ ಕೂಡ ಲಾಕ್ ಆಗಿದೆ. ಬೇರೆಯವರು ಈ ಒಂದು ಲಾಕ್ ಅನ್ನ ನೋಡಿದ್ರು ಅಂದ್ರೆ ನಿಜವಾಗ್ಲೂ ಶಾಕ್ ಆಗಿ ಹೋಗ್ತಾರೆ, ಇದೇನಪ್ಪ ಅಪ್ಲಿಕೇಶನ್ ಓಪನ್ ಮಾಡ್ತದಂಗೆ ಈ ರೀತಿ ಬರ್ತಾ ಇದ್ದಿಲ್ಲ ಅಂತ. ಮತ್ತೆ ಅದೇ ರೀತಿ ಇನ್ನೊಂದು ಅಪ್ಲಿಕೇಶನ್ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಅಮೆಝಾನ್ ಅಪ್ಲಿಕೇಶನ್ ಕೂಡ ಇದೆ. ಈ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ದಂಗೆ ನೋಡ್ಬೋದು, ಎಷ್ಟು ಫನ್ನಿ ಆಗಿರೋ ಒಂದು ಲಾಕ್ ಅಂತ ನೀವೇ ಗೆಸ್ ಕೂಡ ಮಾಡ್ಬೋದು. ಸೊ ಇದನ್ನ ನಾವಿಲ್ಲಿ ಅನ್ಲಾಕ್ ಮಾಡ್ಕೊಬೇಕು ಅಂದ್ರೆ ವಾಲ್ಯೂಮ್ ಬಟನ್ ನ ಮೂಲಕ ನಾವಿಲ್ಲಿ ಅನ್ಲಾಕ್ ಕೂಡ ಮಾಡ್ಕೊಬೇಕಾಗುತ್ತೆ. ಸೊ ನೋಡ್ಬೋದು, ಇಲ್ಲಿ ಗ್ಯಾಲರಿ ಓಪನ್ ಮಾಡ್ಬೇಕು ಅಂದ್ರೆ ನಾನೊಂದು ಲಾಕ್ ಅನ್ನ ಕೂಡ ಇಟ್ಟಿದ್ದೀನಿ, ಅದು ವಾಲ್ಯೂಮ್ ಬಟನ್ ಅಲ್ಲಿ ಕೂಡ ಇಟ್ಟಿದ್ದೀನಿ. ಒಂದ್ಸಲಿ ಮೇಲ್ಗಡೆ, ಒಂದ್ಸಲಿ ಕೆಳಗಡೆ, ಇನ್ನೊಂದ್ಸಲಿ ಮೇಲ್ಗಡೆ, ಇನ್ನೊಂದ್ಸಲಿ ಕೆಳಗಡೆ ಕೂಡ ಇಟ್ಟಿದ್ದೀನಿ. ನೋಡ್ಬೋದು, ಇದನ್ನ ಎಂಟರ್ ಮಾಡ್ತಿದಂಗೆ ಇನ್ಸ್ಟಂಟ್ ಆಗಿ ಈ ಒಂದು ಗ್ಯಾಲರಿ ಅಪ್ಲಿಕೇಶನ್ ಓಪನ್ ಕೂಡ ಆಗಿರುವಂತದ್ದು. ಅದೇ ರೀತಿ ನೀವು ಕೂಡ ಈ ರೀತಿಯಾಗಿ ಆಪ್ ಲಾಕ್ ನಿಮ್ಮ ಫೋನ್ ಸೆಟ್ ಮಾಡಿ ಸಖತ್ತಾಗಿ ಸೆಕ್ಯೂರ್ನ ಮಾಡ್ಕೋಬಹುದು. ಹಾಗಾದ್ರೆ ಇದು ಯಾವ ಆಪ್ ಲಾಕ್ ಎಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತೆ ಯಾವ ತರ ಸೆಟ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ, ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಇನ್ನು ಏನ್ ಯೋಚನೆ ಮಾಡ್ತೀರಾ ಗುರು? ಇದೇ ರೀತಿಯ ಹೊಸ ಹೊಸ ಟಿಪ್ಸ್ ಅಂಡ್ ಟ್ರಿಕ್ಸ್ ಮತ್ತೆ ಟೆಕ್ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ತಿಳ್ಕೊಳ್ತಾನೆ ಇರ್ಬೋದು ಫ್ರೀಯಾಗಿ. ಸೊ ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರುಮಾಡೋಣ. ಈ ರೀತಿ ಒಂದು ಆಪ್ ಲಾಕ್ ಅನ್ನು ನೀವು ನಿಜವಾಗ್ಲೂ ನೋಡೋಕೆ ಸಾಧ್ಯ ಇಲ್ಲ. ಮುಂಚೆ ಈ ತರ ಆಪ್ ಲಾಕ್ ನೋಡಿದ್ರ ಇಲ್ವಾ ಅಂತ ಪ್ರತಿಯೊಬ್ರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಇದನ್ನ ಯಾವ ತರ ನಿಮ್ಮ ಫೋನ್ ಸೆಟ್ ಮಾಡೋದು ತಿಳಿಸ್ಕೊಡ್ತೀನಿ. ಮತ್ತೆ ಈ ಒಂದು ಅಪ್ಲಿಕೇಶನ್ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ, ಲಾಸ್ಟ್ ತನಕ ನೋಡಿ. ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಓಪನ್ ಮಾಡ್ಕೊಳ್ತೀನಿ. ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಬರುವಂತದ್ದು. ಸಿಂಪಲ್ ಆಗಿ ನೆಕ್ಸ್ಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ಸೆಟ್ ವಾಲ್ಯೂಮ್ ಕೀ ಪ್ಯಾಟರ್ನ್ ಅಂತ ಕಾಣುತ್ತಲ್ಲ. ಫಸ್ಟ್ ನೀವು ಇಲ್ಲಿ ವಾಲ್ಯೂಮ್ ಬಟನ್ ಅಲ್ಲಿ ಲಾಕ್ ಅನ್ನ ಸೆಟ್ ಕೂಡ ಮಾಡ್ಕೊಬೇಕಾಗುತ್ತೆ. ಇದು ಯಾವ್ದೋ ಒಂದು ಪಿನ್ ಲಾಕ್ ಆಗಿರ್ಬೋದು, ಲೆಟರ್ ನ ಲಾಕ್ ಅಲ್ಲ. ಇದನ್ನ ನೀವು ವಾಲ್ಯೂಮ್ ಅಲ್ಲಿ ಲಾಕ್ ಅನ್ನ ಕೂಡ ಸೆಟ್ ಮಾಡಬೇಕಾಗುತ್ತೆ. ಸೊ ನಾನೇನ್ ಸೆಟ್ ಮಾಡ್ತೀನಿ ಇಲ್ಲಿ ಒಂದ್ಸಲಿ ಮೇಲ್ಗಡೆ, ಒಂದ್ಸಲಿ ಕೆಳಗಡೆ, ಒಂದ್ಸಲಿ ಮೇಲ್ಗಡೆ, ಒಂದ್ಸಲಿ ಕೆಳಗಡೆ ಸೆಟ್ ಕೂಡ ಮಾಡ್ತೀನಿ. ಅಂದ್ರೆ ನಾನೀಗ ಅಪ್ಲಿಕೇಶನ್ ಓಪನ್ ಮಾಡಬೇಕು ಅಂದ್ರೆ ಈ ಒಂದು ಪ್ಯಾಟರ್ನ್ ಯೂಸ್ ಕೂಡ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ಅದನ್ನ ಸೆಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ರೀ ಎಂಟರ್ your pattern ಅಂತ ಕಾಣುತ್ತೆ. ಮತ್ತೆ ಸೇಮ್ ಅಂದ್ರೆ ಸ್ಟಾರ್ಟಿಂಗ್ ಏನ್ ಎಂಟರ್ ಮಾಡಿದ್ರಿ ಅದನ್ನ ಎಂಟರ್ ಮಾಡಿ. ಅದಾದ್ಮೇಲೆ ಕನ್ಫರ್ಮ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಕನ್ಫರ್ಮ್ ಎಲ್ಲ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ವರ್ಚುವಲ್ ಬಟನ್ ಪೊಸಿಷನ್ ಅಂತ ಕಾಣುತ್ತಲ್ಲ, ಈ ಒಂದು ಆಪ್ಷನ್ ಬೋತ್ ಅಂತ ಕಾಣುತ್ತಲ್ಲ, ಅಲ್ಲೇ ಸೆಟ್ ಮಾಡಿ. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸೆಲೆಕ್ಟ್ ಕ್ವಶನ್ ಅಂತ ಕಾಣುತ್ತಲ್ಲ, ಯಾವ್ದಾರ ಒಂದು ಕ್ವಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ಏನಾದ್ರು ಟೈಪ್ ಮಾಡಿ ನೋಡ್ಬೋದು, ಈ ರೀತಿಯಾಗಿ ಏನಾದ್ರು ಟೈಪ್ ಮಾಡಿ. ಅದಾದ್ಮೇಲೆ ಕೆಳಗಡೆ ನೆಕ್ಸ್ಟ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಯೂಸೇಜ್ ಆಕ್ಸೆಸ್ ಮತ್ತೆ display over the app permission ಕೂಡ ಎನೇಬಲ್ ಮಾಡ್ಕೊಬೇಕಾಗುತ್ತೆ. ನಾನು ಈಗಾಗಲೇ ಯೂಸೇಜ್ ಆಕ್ಸೆಸ್ ಒಂದು ಪರ್ಮಿಷನ್ ಎನೇಬಲ್ ಕೂಡ ಮಾಡ್ತೀನಿ. ಸಿಂಪಲ್ ಇಲ್ಲಿ ಗ್ರಾಂಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಪರ್ಮಿಷನ್ ಫಸ್ಟ್ ಇಲ್ಲಿ ಎನೇಬಲ್ ಕೂಡ ಮಾಡ್ತೀನಿ. ಅದಾದ್ಮೇಲೆ ಪರ್ಮಿಷನ್ ಎನೇಬಲ್ ಮಾಡಿ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಫಿನಿಶ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಫಿನಿಶ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಓಪನ್ ಆಪ್ ಲಾಕ್ ಅಂತ ಕಾಣುತ್ತೆ, ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು ಸ್ಟಾರ್ಟಿಂಗ್ ಇಲ್ಲಿ ನಿಮಗೆ ಯಾರೇ ಅಪ್ಲಿಕೇಶನ್ ಓಪನ್ ಮಾಡಿದ್ರು ಕೂಡ ಇದೊಂದು ಸಾಮಾನ್ಯವಾದ ನೋಟ್ ಅಪ್ಲಿಕೇಶನ್ ಅಂತ ಅನ್ಕೊಳ್ತಾರೆ. ನೀವು ಇಲ್ಲಿ ಏನಾದ್ರು ಟೈಪ್ ಕೂಡ ಮಾಡ್ಬೋದು. ಆದ್ರೆ ನೀವು ಇದನ್ನ ಇಲ್ಲಿ ಫಸ್ಟ್ ಓಪನ್ ಮಾಡಬೇಕು ಅಂದ್ರೆ ಅವಾಗಲೇ ಏನೊಂದು ಲಾಕ್ ಅನ್ನ ಸೆಟ್ ಮಾಡಿದ್ರೆ ಆ ಒಂದು ಲಾಕ್ ಅನ್ನ ಎಂಟರ್ ಕೂಡ ಮಾಡಾಗುತ್ತೆ. ಮೇಲ್ಗಡೆ ಒಂದ್ಸಲಿ, ಕೆಳಗಡೆ ಒಂದ್ಸಲಿ, ಮೇಲ್ಗಡೆ ಒಂದ್ಸಲಿ, ಕೆಳಗಡೆ ಒಂದ್ಸಲಿ. ಅದಾದ್ಮೇಲೆ ನೋಡ್ಬೋದು ಡೈರೆಕ್ಟ್ ಆಗಿ ಆಪ್ ಲಾಕ್ ಇಲ್ಲಿ ಓಪನ್ ಕೂಡ ಆಗುವಂತದ್ದು. ನೀವು ಇಲ್ಲಿ ಬೇಕಾಗಿರೋ ಅಪ್ಲಿಕೇಶನ್ಗೆ ತುಂಬಾ ಈಸಿ ಲಾಕ್ ಅನ್ನ ಸೆಟ್ ಕೂಡ ಮಾಡ್ಬೋದು. ನಾನೀಗ ನಿಮಗೆ ತೋರ್ಸಕ್ಕೋಸ್ಕರ ಒಂದು ಮೂರು ಅಪ್ಲಿಕೇಶನ್ಗೆ ಲಾಕ್ ಅನ್ನ ಸೆಟ್ ಮಾಡಿ ಕೂಡ ತೋರಿಸ್ತೀನಿ. ಫಸ್ಟ್ ನೋಡ್ಬೋದು ಮೇಲ್ಗಡೆ ಆಪ್ ಲಾಕ್ ಅಂತ ಕಾಣ್ತಲ್ಲ, ಈ ಒಂದು ಪರ್ಮಿಷನ್ ಎನೇಬಲ್ ಕೂಡ ಮಾಡಿ, ಅಂದ್ರೆ ಈ ಒಂದು ಸೆಟ್ಟಿಂಗ್ ಅನ್ನ ಆನ್ ಕೂಡ ಮಾಡಿ. ಇನ್ ಕೇಸ್ ಇದು ಆಫ್ ಆಗಿತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಆಪ್ ಲಾಕ್ ನಿಮ್ಮ ಫೋನ್ ಅಲ್ಲಿ ವರ್ಕ್ ಆಗೋದಿಲ್ಲ. ಅದಾದ್ಮೇಲೆ ಸ್ಟಾರ್ಟಿಂಗ್ ಅಮೆಝಾನ್ ಅಂತ ಕಾಣುತ್ತಲ್ಲ, ಲಾಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಲಾಕ್ ಬ್ಯಾಕ್ ಗ್ರೌಂಡ್ ಅಂತ ಕಾಣುತ್ತೆ, ಇಲ್ಲಿ ಬ್ಲಾಕ್ ಅಂತ ಕಾಣುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಸ್ಟಮ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಕಸ್ಟಮ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪರ್ಮಿಷನ್ ಕೂಡ ಕೇಳುತ್ತೆ, ಅಲೋ ಮಾಡಿ. ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಕಸ್ಟಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಗ್ಯಾಲರಿ ಓಪನ್ ಕೂಡ ಆಗುತ್ತೆ. ಗ್ಯಾಲರಿ ಯಾವ್ದಾದ್ರು ಒಂದು ಫೋಟೋವನ್ನ ಸೆಲೆಕ್ಟ್ ಕೂಡ ಮಾಡ್ಕೊಬೇಕಾಗುತ್ತೆ. ಎಕ್ಸಾಂಪಲ್ ಆಗಿ ಆ ಒಂದು ಈಗ ಪರ್ಟಿಕ್ಯುಲರ್ ಒಂದು ಗ್ಯಾಲರಿನ ಓಪನ್ ಮಾಡಿದ್ರೆ ಯಾವ ಫೋಟೋ ಬರಬೇಕು ಅದನ್ನ ಸೆಲೆಕ್ಟ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಒಂದು ಗೋರಿಲ್ಲ ಫೋಟೋವನ್ನ ಸೆಲೆಕ್ಟ್ ಕೂಡ ಮಾಡ್ತೀನಿ. ಅದಾದ್ಮೇಲೆ ಕ್ರಾಪ್ ಬೇಕು ಅಂದ್ರೆ ಕ್ರಾಪ್ ಅನ್ನ ಕೂಡ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಕ್ರಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈಗ ಅಮೆಝಾನ್ಗೆ ಈ ಒಂದು ಲಾಕ್ ಸೆಟ್ ಕೂಡ ಆಗಿರುವಂತದ್ದು. ಅದೇ ರೀತಿ ಕ್ಯಾಂಡಿ ಕ್ರಶ್ಗೆ ಒಂದು ಲಾಕ್ ಅನ್ನ ಕೂಡ ಸೆಟ್ ಮಾಡ್ತೀನಿ. ಸಿಂಪಲ್ ಆಗಿ ಮತ್ತೆ ಬ್ಲಾಕ್ ಮೇಲೆ ಕ್ಲಿಕ್ ಮಾಡಿ, ಕಸ್ಟಮ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಯಾವ ಫೋಟೋ ಬರಬೇಕು ಓಪನ್ ಮಾಡ್ತೀನಿ ಆ ಒಂದು ಫೋಟೋವನ್ನ ಮತ್ತೆ ಸೆಲೆಕ್ಟ್ ಮಾಡಿ, ಮತ್ತೆ ಕ್ರಾಪ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಅಪ್ಲಿಕೇಶನ್ ಕೂಡ ಲಾಕ್ ಪರ್ಫೆಕ್ಟ್ ಆಗಿ ಸೆಟ್ ಕೂಡ ಆಯ್ತು. ಈಗ ಇನ್ನು ಬೇರೆ ಬೇರೆ ಅಪ್ಲಿಕೇಶನ್ ಕೂಡ ನಿಮಗೆ ಲಾಕ್ ಸೆಟ್ ಮಾಡಬೇಕು ಅಂದ್ರೆ ಇದೇ ರೀತಿಯ ಪ್ರೊಸೀಜರ್ ಕೂಡ ಫಾಲೋ ಮಾಡಬೇಕಾಗುತ್ತೆ. ಫಸ್ಟ್ ಇಲ್ಲಿ ನೋಡ್ಬೋದು ಸೈಡ್ ಲಾಕ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಬ್ಲಾಕ್ ಮೇಲೆ ಕ್ಲಿಕ್ ಮಾಡಿ, ಫೋಟೋನ ಸೆಲೆಕ್ಟ್ ಮಾಡಿ. ಇನ್ಸ್ಟಂಟ್ ಆ ಒಂದು ಅಪ್ಲಿಕೇಶನ್ ಲಾಕ್ ಕೂಡ ಆಗ್ಬಿಡುತ್ತೆ. ನೋಡ್ಬೋದು ಇಷ್ಟೇ, ಬೇರೆ ಏನು ಕೂಡ ಕೆಲಸ ಇರೋದಿಲ್ಲ. ನಾನೀಗ ಅಮೆಝಾನ್ಗೆ ಲಾಕ್ ಅನ್ನ ಕೂಡ ಇಟ್ಟಿದ್ದೆ. ಸಿಂಪಲ್ ಆಗಿ ಅಮೆಝಾನ್ ಓಪನ್ ಮಾಡ್ತೀನಿ. ಅಮೆಝಾನ್ ಓಪನ್ ಮಾಡ್ತೀನಿ ನೋಡ್ಬೋದು ಈ ರೀತಿಯಾಗಿ ಕೂಡ ಬರುವಂತದ್ದು. Don't worry, starting instructions ಕೂಡ ಬರುತ್ತೆ ಯಾವ ತರ ಅಪ್ಲಿಕೇಶನ್ ಓಪನ್ ಮಾಡಬೇಕು ಅಂತ. ಆದ್ರೆ ಅದು ಫಸ್ಟ್ ಟೈಮ್ ಅಷ್ಟೇ ಬರೋದು, ಮತ್ತೆ ಅದು ಯಾವ್ದೇ ಕಾರಣಕ್ಕೂ ಬರೋದಿಲ್ಲ. ಎಕ್ಸಾಂಪಲ್ ಇನ್ನೊಂದು ಅಪ್ಲಿಕೇಶನ್ ಕೂಡ ಓಪನ್ ಮಾಡ್ತೀನಿ, ಕ್ಯಾಂಡಿ ಕ್ರಶ್ ಓಪನ್ ಮಾಡ್ತೀನಿ. ನೋಡ್ಬೋದು ಇಲ್ಲಿ ಯಾವುದೇ ಕಾರಣಕ್ಕೂ ಅದು ಬರೋದಿಲ್ಲ. ಆದ್ರೆ ನೀವು ಇದನ್ನ ಓಪನ್ ಮಾಡಬೇಕು ಅಂದ್ರೆ ಅವಾಗಲೇ ವಾಲ್ಯೂಮ್ ಪ್ಯಾಟರ್ನ್ ಇಟ್ಟಿದ್ರಲ್ಲ, ಆ ಒಂದು ಲಾಕ್ ಅನ್ನು ಎಂಟರ್ ಮಾಡೋಕಾಗುತ್ತೆ. ನೋಡ್ಬೋದು ಮೇಲೊಂದ್ಸಲಿ ಕೆಳಗೊಂದ್ಸಲಿ ಮೇಲೊಂದ್ಸಲಿ ಕೆಳಗೊಂದ್ಸಲಿ ಎಂಟರ್ ಮಾಡ್ತಿದ್ದಂಗೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಓಪನ್ ಕೂಡ ಆಗಿರುವಂತದ್ದು. ಈ ರೀತಿಯಾಗಿ ನೀವು ನಿಮ್ಮ ಫೋನ್ ನ ತುಂಬಾ ಸಖತ್ತಾಗಿ ಸೆಕ್ಯೂರ್ ಕೂಡ ಮಾಡ್ಕೋಬಹುದು. ಓವರ್ ಆಲ್ ಆಗಿ ಅಪ್ಲಿಕೇಶನ್ ಅಂತೂ ಟಾಪ್ ನಾಚ್ ಆಗಿದೆ ಗುರು. ಯಾರು ಕೂಡ ಅಂದ್ರೆ ನಿಮ್ನ ಬಿಟ್ಟು ಯಾರು ಕೂಡ ನಿಮ್ಮ ಫೋನ್ ನ ತಗೊಂಡ್ರು ಕೂಡ ಈ ಒಂದು ಆಪ್ ಲಾಕ್ ಅನ್ನ ಓಪನ್ ಮಾಡಕ್ಕೆ ಸಾಧ್ಯನೇ ಆಗಿಲ್ಲ. ನಿಜವಾಗ್ಲೂ ಅವರೇ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ ಯಾವ ತರ ಆಪ್ ಲಾಕ್ ಅಪ್ಪ ಇದು ಅಂತ. ಅಂದ್ರೆ ಅವ್ರಿಗೆ ಆಪ್ ಲಾಕ್ ಅನ್ನೋದೇ ಗೊತ್ತಾಗಲ್ಲ, ಡೈರೆಕ್ಟ್ ಆಗಿ ಫೋಟೋ ಶೋ ಆಗುತ್ತೆ. ಸೊ ನೀವೀಗ ಕೇಳ್ತಾ ಇರ್ಬೋದು ಅಪ್ಲಿಕೇಶನ್ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಈ ಒಂದು ಅಪ್ಲಿಕೇಶನ್ ಲಿಂಕ್ ಅನ್ನ ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಪೋಸ್ಟ್ ಕೂಡ ಮಾಡಿದ್ದೀನಿ. ಟೆಲಿಗ್ರಾಮ್ ಲಿಂಕ್ ಅನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗೆ ಕೂಡ ಕೊಟ್ಟಿದ್ದೀನಿ. ಸಿಂಪಲ್ ಆಗಿ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಟೆಲಿಗ್ರಾಮ್ಗೆ ಕನೆಕ್ಟ್ ಕೂಡ ಆಗ್ತೀರಾ. ಅಲ್ಲಿಂದ ಈ ಒಂದು ಅಪ್ಲಿಕೇಶನ್ ತುಂಬಾ ಈಸಿ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಹಾಗೆ ಟೆಲಿಗ್ರಾಮ್ಗೆ ಕೂಡ ಜಾಯ್ನ್ ಆಗಿ ಇದೇ ರೀತಿಯ ಹೊಸ ಹೊಸ ಮಾಹಿತಿಗಳನ್ನು ಅಲ್ಲೂ ಕೂಡ ಶೇರ್ ಮಾಡ್ತಾ ಇರ್ತೀವಿ. I hope ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಮತ್ತೆ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thank for watching.